ನಾವು ಬಂದು ಬೇಸಿಕಲಿ ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರು ಮ್ಯಾನುಫ್ಯಾಕ್ಚರರು. ಅದರಲ್ಲಿ ನೈಂಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸ್ಪ್ರಿಂಕ್ಲರು ಮತ್ತು ಡ್ರಿಪ್ಪು ಎರಡನ್ನೂ ನಾವು ಇನ್ಸ್ಟಾಲ್ ಮಾಡಿಕೊಡ್ತಿದ್ದೀವಿ. ಫ್ಯಾಕ್ಟ್ರಿಯಲ್ಲೇ ಬಂದು ತೊಗೊಂಡ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಇರುತ್ತೆ. ನಮ್ಮದೇ ಎಲ್ಲ ತಾಲೂಕಲ್ಲೂ ಎಲ್ಲ ಡೀಲರ್ಶಿಪ್ ಡೀಲರ್ ಇದ್ದಾರೆ. ಅವ್ರ ಡೀಲರ್ ಹತ್ರ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಎಲ್ಲ ಮಾಹಿತಿ ಕೊಟ್ಟು ಅವ್ರ ಹತ್ರನೇ ಬಂದು ಸರ್ವೆ ಮಾಡಿ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ ನಿಮಗೆ. ಇದು ನಾವು SOLAR INSTALLATION ಮಾಡ್ತಿದ್ದೀವಿ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ. ಆಲ್ರೆಡಿ ಇವಾಗ ಒಂದು ಐವತ್ತು ಪಂಪ್ ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ತಾಲೂಕಲ್ಲೂ ಐದು, ಎರಡು, ಮೂರು ಆ ಥರ ಮಾಡ್ತಿದ್ದೀವಿ. ನಮಗೆ ಇದು ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಮಾನ್ಯತೆ ಪಡೆದಿದ್ದು, ನಾವು ಸಬ್ಸಿಡಿ ದರದಲ್ಲಿ ನಾವು SOLAR ಪಂಪ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ತೋಟಗಾರಿಕೆ ಇಲಾಖೆಯಲ್ಲಿ ಸೊ ಆಧಾರು, ಪ್ಯಾನು, ಎರಡು ಪಾಸ್ಪೋರ್ಟ್ ಸೈಜ್ ಪಾ photo, bank passbook, R T C ಅದನ್ನ ತೊಗೊಂಡು ಸಬ್ಮಿಟ್ ಮಾಡಿದ್ರೆ. ಸರ್, ನಾವು ಶಿವ ಇರಿಗೇಷನ್ ಸಿಸ್ಟಮಿಂದ ಬಂದಿದ್ದೀವಿ. ನಮ್ಮ ಹೆಸರು ರೇಣುಕಾ ಪ್ರಸಾದ್ ಅಂತ. ನಾವು SOLAR ಮತ್ತು DRIP ಇರಿಗೇಷನ್ನು ಮತ್ತು ಸ್ಪ್ರಿಂಕ್ಲರು ಎಲ್ಲ ಒಂದು ಅಂಗಡಿ ಸೆಟಪ್ ಮಾಡಿದ್ದೀವಿ ತೋಟಗಾರಿಕೆ ಇಲಾಖೆ ಎಕ್ಸಿಬಿಷನಲ್ಲಿ, ಕೃಷಿ ಮೇಳದಲ್ಲಿ. ಸೊ ನಾವು ಬಂದು ಬೇಸಿಕಲಿ ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರು ಮ್ಯಾನುಫ್ಯಾಕ್ಚರರು, ಆಮೇಲೆ ವಾಟರ್ ಟ್ಯಾಂಕ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ಆಮೇಲೆ C P V C pipe manufacture ಮಾಡ್ತೀವಿ, H D P pipe manufacture ಮಾಡ್ತೀವಿ. ಸಿಕ್ಸ್ಟೀನ್ ಎಮ್ ಎಮ್ ಇಂದ ಹಿಡಿದು ಮುನ್ನೂರ ಅರವತ್ತೈದು ತ್ರೀ ಸಿಕ್ಸ್ಟಿ ಫೈವ್ ಎಮ್ ಎಮ್ವರೆಗೂ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನೀವು ಬೇಕಾದರೆ ಎಲ್ಲ ಇಲ್ಲಿ ಮ- ನೋಡ್ಬೋದು, ಪ್ರಾಡಕ್ಟ್ಸ್ ಎಲ್ಲ ನಾವು ಜೋಡಿಸಿದ್ದೀವಿ. ಆಮೇಲೆ SOLAR ಪಂಪನ್ನು ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಇದು ಬಂದು ನಿಮಗೆ ಫಿಲ್ಟ್ರು, ಸ್ಯಾಂಡ್ ಫಿಲ್ಟ್ರ್ ಇದು.
ಓಕೆ ಸರ್.
ಇದನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ಕೊಡ್ತೀವಿ.
ಯಾವ ಥರ ವರ್ಕ್ ಆಗುತ್ತೆ ಸರ್ ಇದು?
ಇದು ನೀವು DRIP ಇರಿಗೇಷನ್ಗೆ ಹಾಕಿದ್ರೆ ನೀವು ಆ- ಆ ಸ್ಕ್ರೀನ್ ಫಿಲ್ಟರ್ ಎಲ್ಲನೂ ನೀರಾಗಿ ನೀರನ್ನೆಲ್ಲ ನೀಟಾಗಿ ಫಿಲ್ಟರ್ ಮಾಡಿ ಎಲ್ಲ ಪ DRIP ಪೈಪ್ಗಳಿಗೆ ಸಪ್ಲೈ ಮಾಡಿ ಕೊಡುತ್ತೆ.
ಓಕೆ okay
ಇದು H D P pipe sixteen M M ಇಂದ ಹಿಡಿದು ಇಲ್ಲಿ ನೋಡಿ, ಇದು ದೊಡ್ಡ ಪೈಪು ಮುನ್ನೂರ ಅರವತ್ತೈದು six three sixty five M M ವರ್ಗು ವರ್ಕ್ ಆಗುತ್ತೆ.
ಓಕೆ
ಗೇಜ್ ನೋಡಿ ಯಾವ ಎಷ್ಟು ಥಿಕ್ನೆಸ್ ಇದೆ. ನೀವು ಏನೇ ಮಾಡಿದ್ರು ಇದು ಒಡೆದೋಗೋಕ್ಕೆ ಚಾನ್ಸೇ ಇಲ್ಲ.
ಓಕೆ ಸರ್
ಸೊ ಆ ಥರ ಅಷ್ಟು ಬಿಲ್ಡ್ ಕ್ವಾಲಿಟಿ ಇರುತ್ತೆ.
ಓಕೆ
ಇದು I S I approve ಆಗಿದೆ ನಮ್ಮದು. ನಾವು ಎಲ್ಲ ತೋಟಗಾರಿಕೆ ಇಲಾಖೆಯಲ್ಲಿ ಆ, ಮನೆ ಮನೆ ನೀರಾವರಿ ಯೋಜನೆಯಲ್ಲಿನೂ ನಾವು ಎಂಪ್ಯಾನಲ್ ಆಗಿದ್ದೀವಿ, ಆಲ್ರೆಡಿ ಸಪ್ಲೈ ಮಾಡ್ತಿದ್ದೀವಿ.
ಓಕೆ
ಆಲ್ಮೋಸ್ಟ್ ಎಲ್ಲ ಕರ್ನಾಟಕ ಜಿಲ್ಲೆಗಳನ್ನು ನಾವು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ.
ಓಕೆ
ಸೊ ಇದನ್ನ ಇದರಲ್ಲಿ ನೋಡ್ಬೋದು ನೀವು, ಎಲ್ಲನೂ I S I ಮುದ್ರೆ ಇರುತ್ತೆ ಮತ್ತು ಎಲ್ಲ details Shiva irrigation system pipes ಅಂತೇಳಿ I S S brand print ಆಗಿರುತ್ತೆ.
ಹಾಂ okay ಸರ್, ನಿಮ್ದು ಬರೀ ಈಗ ಏನು DRIP IRRIGATION MATERIAL ಮಾತ್ರ ಕೊಡ್ತೀರಾ ಅಲ್ಲ ಅಥವಾ ನೀವೇ ಹೋಗಿ ಇನ್ಸ್ಟಾಲ್ ಮಾಡ್ತೀರಾ?
ನಾವೇ ಹೋಗಿ ತೋಟಗಾರಿಕೆ ಇಲಾಖೆಯಲ್ಲಿ ನಾವು ಎಂಪ್ಯಾನಲ್ ಆಗಿದ್ದೀವಿ.
ಓಕೆ.
ಅದರಲ್ಲಿ ನೈಂಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸ್ಪ್ರಿಂಕ್ಲರು ಮತ್ತು ಡ್ರಿಪ್ಪು ಎರಡನ್ನೂ ನಾವು ಇನ್ಸ್ಟಾಲ್ ಮಾಡಿಕೊಡ್ತಿದ್ದೀವಿ.
ಗೌರ್ಮೆಂಟ್ ಕಡೆಯಿಂದ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ.
ಹೌದು, ಫಾರ್ಮರ್ ಶೇರ್ ಟೆನ್ ಪರ್ಸೆಂಟ್ ಕಟ್ಟಿದ್ರೆ ಇನ್ನು ಮಿಕ್ಕಿದೆಲ್ಲ ನಾವೇ ಅವ್ರ ವರ್ಕ್ ಆರ್ಡರ್ ನಮ್ಮ ಕಂಪ್ನಿ ಹೆಸರಲ್ಲಿ ತೊಗೊಂಬಂದ್ರೆ ನಾವೆಲ್ಲ ಇನ್ಸ್ಟಾಲ್ ಮಾಡಿಕೊಟ್ಟು ಎಲ್ಲ ಸಬ್ಸಿಡಿ ಕ್ಲೈಮ್ ಆಗೋವರೆಗೂ ನಾವೇ ಫಾಲೋಅಪ್ ಮಾಡ್ಕೊಳ್ತೀವಿ.
ಸರ್, ಏನೇನು ಈಗ ಸಬ್ಸಿಡಿ ಅಂತ ಹೇಳಿದ್ರಿ, ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಸಬ್ಮಿಟ್ ಮಾಡಬೇಕಾಗುತ್ತೆ?
ಅವ್ರದ್ದು ಡಾಕ್ಯುಮೆಂಟ್ ಬಂದು Aadhaar, PAN card, bank passbook, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಮತ್ತು ಆರ್ ಟಿ ಸಿ ರೀಸೆಂಟಾಗಿ ತೊಗೊಂಡಿರೋ ಆರ್ ಟಿ ಸಿ, ಮತ್ತು ಎನ್ ಒ ಸಿ, ಜಂಟಿ ಕಾಯ್ ಖಾತೆ ಇತ್ತು ಅಂದರೆ ಅದಕ್ಕೆ ಎನ್ ಒ ಸಿ ತೊಗೊಂಬಂದು ಸಬ್ಮಿಟ್ ಮಾಡಿದ್ರೆ ತೋಟಗಾರಿಕೆ ಇಲಾಖೆಯಲ್ಲಿ ಅವ್ರಿಗೆಲ್ಲ ಡಾಕ್ಯುಮೆಂಟು ಕೊಡ್ತಾರೆ.
ಹಾಂ ಓಕೆ. ಹಾಂ ಹಾಂ ಅದೆಲ್ಲ ನೀವೇ ಮಾಡಿಸ್ಕೊಡ್ತೀರಾ?
ಅದೆಲ್ಲ ಅವರು ಸಬ್ಸಿಡಿ ಫಾರ್ಮರ್ ಹೋಗಿ ಸಬ್ಮಿಟ್ ಮಾಡಬೇಕು ಹಾರ್ಟಿಕಲ್ಚರ್ ಅವ್ರ ತಾಲೂಕ್ ಲೆವೆಲಲ್ಲಿ.
ಅವ್ರ ಕೃಷಿ ಇಲಾಖೆ ಹೆಂಗೆ? ಓಕೆ.
ಆವಾಗ ನಾವು ಅದನ್ನ ವರ್ಕ್ ಆರ್ಡರ್ ನಮ್ಮ ಕಂಪ್ನಿ ಹೆಸರಲ್ಲಿ ಮಾಡ ತೊಗೊಂಡ್ರೆ ನಾವು ಅವ್ರಿಗೆ ಎಲ್ಲ ಸಬ್ಸಿಡಿ ಕ್ಲೈಮ್ ಮಾಡೋದು ನಾವೇ, ಇನ್ಸ್ಟಾಲೇಷನ್ ಮಾಡೋದು ನಾವೇ, ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಹಾಂ ಓಕೆ ಸರ್, ಇಲ್ಲಿ DRIP IRRIGATION ಅಲ್ಲಿ ಏನೇನು ಇನ್ನೂ ಹೊಸ ಥರ ರೀತಿ ಇದೆ ನಿಮ್ಮ ಹತ್ರ?
ಸರ್ ಸರ್ ನಮ್ಮ ಹತ್ರ ಪ್ರತಿಯೊಂದು ಡ್ರಿಪ್ಪಲ್ಲಿ ಏನು ಏನೇನು ಐಟಮ್ ಇದೆ ಎಲ್ಲ ಮ್ಯಾ ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನೋಡಿ, ಈ ಥರ ಈ ಮೈಕ್ರೋ ಪೈಪು, ಈ ಮೈಕ್ರೋ ಪೈಪಿಂದ ಹಿಡಿದು ಈ ವೆಂಚೂರಿ ಟು ವೆಂಚೂರಿದು, ಮತ್ತು ಈ mulching sheet forty G S M, twenty G S M, thirty G S M, ಮೂರು ಅಡಿದು, ಎರಡೂವರೆ ಅಡಿದು, ಅದನ್ನು ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹಾಂ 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 ಓಕೆ. ಹಾಂ
ಮತ್ತು ಇಲ್ಲಿ ನೋಡಿ, twenty M M lateral pipe ಇದೆ, ಇದು ಟ್ವೆಲ್ ಎಮ್ ಎಮ್ ಇದೆ, ಇದು ಸಿಕ್ಸ್ಟೀನ್ ಎಮ್ ಎಮ್ ಇದೆ.
ಹಾಂ ಹಾಂ ಹಾಂ
ಮತ್ತು ಅದೇ ಥರ ಬಂದರೆ ನಿಮಗೆ ಎಲ್ಲ ಥರದ್ದು ನಿಮಗೆ ಎಲ್ಲ ಸೈಜ್ ವೆರೈಟಿನೂ ನಿಮಗೆ ಸಿಗುತ್ತೆ.
ಹಾಂ
ನಮ್ಮ ಹೌದು, ಎಲ್ಲ ಥರದ್ದು ಸಿಗುತ್ತೆ.
ಕೇಸಿಂಗ್ ಥರನೂ ಸಿಗುತ್ತಾ?
ನಮ್ಮದೇ own brand, I S I ಎಲ್ಲ ಇದಾಗಿರುತ್ತೆ, ಯು ಪಿ ವಿ ಸಿ ಇದು, ಆಯಿತಾ?
ಓಕೆ ಸರ್. ಸರ್, ಇದೇನು ಸರ್ ಇದು?
ಅದು ವೆಂಚೂರಿ ಇದು.
ಹಾಂ, ಯಾವ ರೀತಿ ಯೂಸ್ ಮಾಡೋದನ್ನ?
ಇದನ್ನು DRIP ಇರಿಗೇಷನ್ಗೆ ನಾವು ಹಾಕೋಬೇಕಾಗತ್ತೆ.
ಓಕೆ, ಆಗ ಉದ್ದೇಶ ಏನು ಸರ್?
ಇದು ಏನಕ್ಕೆ ಹಾಕ್ತೀವಿ ಅಂದರೆ ಮೆಡಿ ಪ್ಲಾಂಟ್ಸ್ಗೆಲ್ಲ ಮೆಡಿಸನ್ ಬಿಡೋದು, ಗೊಬ್ಬರ ಬಿಡೋದು, ಅದಕ್ಕೆ ವೆಂಚೂರಿಗೆ ಯೂಸ್ ಮಾಡ್ತೀವಿ ಸರ್.
ಹಾಂ ಓಕೆ. ಸೊ ಡೈರೆಕ್ಟ್ ಇದ್ರ ಮೂಲಕನೇ ಬಿಡ್ಬೋದು.
ಇದ್ರ ಮೂಲಕನೇ ಔಷಧಿನೆಲ್ಲ ಬಿಡ್ಬೋದು ನಾವು.
ಓಕೆ. ಸೊ ಈಗ ನಿಮ್ಮ ಕಂಪನಿಗೆ ಬಂದು DRIP IRRIGATION ಬಗ್ಗೆ ಏನೇ ಪ್ರಾಡಕ್ಟ್ ಹೇಳಿದ್ರೆ ಎಲ್ಲ ಎ ಟು ಜೆಡ್ ಸಿಗುತ್ತೆ.
ಖಂಡಿತ ಸಿಗುತ್ತೆ.
ಹಾಂ
ಅಲ್ಲೇ ಬಂದು ನೀವು ಫ್ಯಾಕ್ಟ್ರಿಯಲ್ಲೇ ಬಂದು ತೊಗೊಂಡ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಇರುತ್ತೆ.
ಹಾಂ ಓಕೆ.
ನಮ್ಮದೇ ಎಲ್ಲ ತಾಲೂಕಲ್ಲೂ ಎಲ್ಲ ಡೀಲರ್ಶಿಪ್ ಡೀಲರ್ ಇದ್ದಾರೆ.
ಹಾಂ
ಅವ್ರ ಡೀಲರ್ ಹತ್ರ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಎಲ್ಲ ಮಾಹಿತಿ ಕೊಟ್ಟು ಇನ್ಸ್ಟಾಲೇಷನು ಮಾಡಿಕೊಡ್ತಾರೆ. ತೋಟದ ಹತ್ರನೇ ಬಂದು ಸರ್ವೆ ಮಾಡಿ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ ನಿಮಗೆ.
ಸರ್, ನಿಮ್ಮ ಏನು DRIP IRRIGATION ಜೊತೆಗೆ SOLAR INSTALLATION ಮಾಡ್ತೀರಾ ಅಂತ ಹೇಳಿ, ಸೊ ಇದು ಯಾವ ರೀತಿ ಸಬ್ಸಿಡಿ ಏನಾದ್ರು ಇದೆಯಾ ಮತ್ತೆ ರೈತರು ಯಾವ ರೀತಿ ಅಪ್ಲೈ ಮಾಡಬೇಕಾಗುತ್ತೆ ಇದನ್ನ?
ಹೌದು ಹೌದು ಸರ್, ಇದು ನಾವು SOLAR INSTALLATION ಮಾಡ್ತಿದ್ದೀವಿ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಆಲ್ರೆಡಿ ಇವಾಗ ಒಂದು ಐವತ್ತು ಪಂಪ್ ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ತಾಲೂಕಲ್ಲೂ ಐದು, ಎರಡು, ಮೂರು ಆ ಥರ ಮಾಡ್ತಿದ್ದೀವಿ. ನಮಗೆ ಇದು ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಮಾನ್ಯತೆ ಪಡೆದಿದ್ದು, ನಾವು ಸಬ್ಸಿಡಿ ದರದಲ್ಲಿ ನಾವು SOLAR ಪಂಪ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಸರ್.
ಅದು ಹೆಂಗೆ ಬರುತ್ತೆ, ಯಾವ ಬೇಸ್ ಮೇಲೆ ಬರುತ್ತೆ ಅಂದರೆ ಮೂರು ಎಚ್ ಪಿಗೆ ಎರಡು ಲಕ್ಷದ ಎಂಟು ಸಾವಿರ ರೂಪಾಯಿ ಬರುತ್ತೆ.
ಹಾಂ
ಎರಡು ಲಕ್ಷ ಎಂಟು ಸಾವಿರದಲ್ಲಿ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಫಾರ್ಮರ್ ಶೇರ್ ಕಟ್ಟಿದ್ರೆ ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ನಮ್ಗೆ ಸಿಗುತ್ತೆ.
ಹಾಂ
ಐದು ಎಚ್ ಪಿಯಲ್ಲಿ ಒಂದು ಲಕ್ಷದ ಐವತ್ತು ಸಾವಿರದ ಎಂಟುನೂರು ರೂಪಾಯಿ ಪೇ ಮಾಡಿದ್ರೆ ಇನ್ನು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ನಾವು ಕ್ಲೈಮ್ ಮಾಡ್ಕೊಳ್ತೀವಿ. ಮತ್ತು ಏಳುವರೆ ಎಚ್ ಪಿಗೆ ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಇದೆ. ಅದರಲ್ಲಿ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಫಾರ್ಮರ್ ಕಟ್ಟಿದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಾವು ಸಬ್ಸಿಡಿ ಕ್ಲೈಮ್ ಮಾಡ್ತೀವಿ. ಅದೇ ಥರ ಫೈನಲ್ ಆಗಿ ಹತ್ತು ಎಚ್ ಪಿಗೆ ನಾವು ಮೂರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಫಾರ್ಮರ್ ಶೇರ್ ಪೇ ಮಾಡಿದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನಾವು ಸಬ್ಸಿಡಿ ಕ್ಲೈಮ್ ಮಾಡ್ತೀವಿ.
ಓಕೆ
ಮೂರು ಎಚ್ ಪಿಯಿಂದ ಹತ್ತು ಎಚ್ ಪಿವರೆಗೂ ಸಬ್ಸಿಡಿ ಮಾನ್ಯತೆ ಪಡೆದಿದ್ದು ನಾವೆಲ್ಲರಿಗೂ SOLAR ಪಂಪು ಯಾರು ವರ್ಕ್ ಆರ್ಡರ್ ತೊಗೊತಾರೆ, ವರ್ಕ್ ಆರ್ಡರ್ ಅಂದರೆ ಏನು ಅಂದರೆ ನಾವು ಫಾರ್ಮರು ಅವರು ಆರ್ ಟಿ ಸಿ ಮತ್ತು ಎನ್ ಒ ಸಿ ಅಂದರೆ ಜಂಟಿ ಖಾತೆ ಇದ್ದು ಅದರಲ್ಲಿ ಎನ್ ಒ ಸಿ ತಗೊಂಡು ತಾಲೂಕು ಆಫೀಸಲ್ಲಿ ತೊಗೊಂಡೋಗಿ ತೋಟಗಾರಿಕೆ ಇಲಾಖೆಯಲ್ಲಿ ಸೊ ಆಧಾರು, ಪ್ಯಾನು, ಎರಡು ಪಾಸ್ಪೋರ್ಟ್ ಸೈಜ್ ಪಾ photo, bank passbook, R T C ಅದನ್ನ ತೊಗೊಂಡು ಸಬ್ಮಿಟ್ ಮಾಡಿದ್ರೆ ಅವರು ಬಜೆಟ್ ಇದ್ದಾಗ ಇದ್ದಿದ್ದ ತಕ್ಷಣ ಫಾರ್ಮರ್ಗೆ ನಿಮಗೆ ಇದು ವರ್ಕ್ ಆರ್ಡರ್ ಸ್ಯಾಂಕ್ಷನ್ ಮಾಡ್ತಾರೆ.
ಓಕೆ
ಆ ವರ್ಕ್ ಆರ್ಡ್ರನ್ನ ತೊಗೊಂಬಂದು ನಮಗೆ ಕಳಿಸ್ತಾರೆ. ನಾವು ಅವ್ರಿಗೆ ಫಾರ್ಮರ್ ಶೇರ್ ಕಟ್ಟಿ ಅಂತ ಹೇಳ್ತೀವಿ. ಕಟ್ಟಿದ ತಕ್ಷಣ ಅವ್ರಿಗೆ ಹೋಗಿ ನಾವು ಸೈಟ್ ಸರ್ವೆ ಮಾಡ್ತೀವಿ. ಅವ್ರ ಬೋರ್ ಎಷ್ಟಿದೆ, ಡೆಪ್ತ್ ಎಷ್ಟಿದೆ, ಎಷ್ಟು ಎಕರೆ ಇದೆ, ಯಾವ ಪಂಪ್ಗೆ ಏನು ಮಾಡಬೇಕು, ಎಷ್ಟು ಎಕರೆಗೆ ಎಷ್ಟು ಪಂಪ್ ಸಜೆಸ್ಟ್ ಮಾಡಬೇಕು, ಅದೆಲ್ಲನೂ ಹಾಕ್ಬೇಕು, ಅಳವಡಿಸ್ಬೇಕು. ಅದನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಆವಾಗ ಅವರು ಐ ಐದು ಎಕರೆ ಇದ್ದರೆ ಐದು ಎಚ್ ಪಿ, ಇಲ್ಲಾಂದರೆ ಏಳುವರೆ ಎಚ್ ಪಿ ಆ ಥರ ಸಜೆಸ್ಟ್ ಮಾಡಿ ನಾವು ಪಂಪ್ ಪಂಪ್ ಸೆಟ್ಟು ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಸೊ ಇದು ನೀವು ಎಕರೆ ಬೇಸಿಸ್ ಮಾಡ್ತೀರಾ ಅಥವಾ ಈಗ ಏನು ಬೋರಲ್ಲಿ ನೀರು ಯಾವ ಥರ ಇದೆ?
ಬೋರ್ ಮೇ ಬೋರಲ್ಲಿ ಯಾವ ಥರ ನೀರಿದೆ ಆ ಬೇಸ್ ಮೇಲೆ ನಾವು ಪಂಪ್ ಸೆಲೆಕ್ಷನ್ ಮಾಡ್ತೀವಿ. ಮೂ ಮುನ್ನೂರು ಅಡಿ ಇದ್ದರೆ ಐದು ಎಚ್ ಪಿ ಕೊಡ್ತೀವಿ, ನಾನ್ನೂರೈವತ್ತು ಅಡಿವರೆಗೂ ನಾವು ಏಳುವರೆ ಎಚ್ ಪಿ ಕೊಡ್ತೀವಿ, ಒಂದು ಆರುನೂರು ಆರುನೂರೈವತ್ತು ಅಡಿವರೆಗೂ ಹತ್ತು ಎಚ್ ಪಿ ಕೊಡ್ತೀವಿ. ಅದಕ್ಕೆ ಮೇಲೆ ಹೋಯ್ತು ಅಂದರೆ ಅದಕ್ಕೆ ಅದು ತಕ್ಕನಾಗಿ ನಾವು ಪಂಪ್ನ ಇನ್ಸ್ಟಾಲ್ ಮಾಡ್ತೀವಿ ಸರ್.
ಸೊ ಇನ್ಸ್ಟಾಲೇಷನ್ ಎಲ್ಲ ಯಾವ ರೀತಿ ಇರುತ್ತೆ ಸರ್ ನಿಮ್ದು? ಎಷ್ಟು ದಿನ ಮಾಡ್ಕೊಡ್ತೀರಾ?
ಇನ್ಸ್ಟಾಲೇಷನ್ನು ನಾವು ಬಂದು ಫಾರ್ಮರ್ ಶೇರ್ ಪೇ ಮಾಡಿ ವಿತಿನ್ ಏಳರಿಂದ ಹತ್ತು ದಿವಸದೊಳಗಡೆ ಅವ್ರಿಗೆ ಇನ್ಸ್ಟಾಲೇಷನ್ ಮಾಡಿಕೊಟ್ಬಿಡ್ತೀವಿ.
ಓಕೆ.
ಸಬ್ಸಿಡಿನ ನಾವು ತೋಟಗಾರಿಕೆ ಇಲಾಖೆಯವ್ರ ಜೊತೆ ಮಾತಾಡಿ ನಾವು ಸಬ್ಸಿಡಿ ಕ್ಲೈಮ್ ಮಾಡ್ಕೊಳ್ತೀವಿ. ಅದು ಎಲ್ಲ ಡಾಕ್ಯುಮೆಂಟ್ನ ನಾವು ಸಬ್ಮಿಟ್ ಮಾಡ್ತೀವಿ. ಅವರು ಸ ತೋಟಗಾರಿಕೆ ಇಲಾಖೆಯವರು ರನ್ ಆಗ್ತಿದೆಯಾ ಅಂತ ಹೋಗಿ ಜಿ ಪಿ ಎಸ್ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿ ಆದಮೇಲೆ ಅವ್ರು ಡಾಕ್ಯುಮೆಂಟ್ ಕೇಳ್ತಾರೆ ನಮಗೆ. ಆ ಡಾಕ್ಯುಮೆಂಟು ವಿತ್ ಇನ್ಸೂರೆನ್ಸ್ ಕಾಪಿ ಮತ್ತು warranty card, work completion certificate ಎಲ್ಲ ಕೊಟ್ಟು ನಾವು ಸಬ್ಸಿಡಿ ಕ್ಲೈಮ್ ಮಾಡ್ತೀವಿ.
ಸರ್, ಇನ್ನೊಂದೇನಂದ್ರೆ ಈಗ ರೈತರಿಗೆ ಈಗ ಅದು ಯಾವ ರೀತಿ ನೀವು SOLAR ಸ್ಟ್ಯಾಂಡಬಲ್ ತರ ಇರುತ್ತಾ? ಈಗ ಮಾರ್ನಿಂಗ್ ಒಂದ್ ಕಡೆ ಬಿಸಿಲಿರುತ್ತೆ, ಆಮೇಲೆ ಸಂಜೆ ಆಗ್ತಿದಂಗೆ ಒಂದ್ ಕಡೆ ಬಿಸಿಲಿರುತ್ತೆ, ಅದು ರೊಟೇಟ್ ಮಾಡ್ಬೋದು, ಯಾವ ತರ ಮಾಡ್ಕೊಡ್ತೀರಾ ಅದೆಲ್ಲ?
ಸರ್, ನಾವು manual rotate ground mounted structure ಹಾಕ್ಕೊಡ್ತೀವಿ.
Okay
ಅದು ನಮಗೆ ಉತ್ತರದಿಂದ ದಕ್ಷಿಣ ದಿಕ್ಕಿಗೆ ಫಿಕ್ಸ್ ಮಾಡಿಕೊಡ್ತೀವಿ. ಫಿಫ್ಟೀನ್ ಡಿಗ್ರಿಯಲ್ಲಿ ಇರುತ್ತೆ ಅದು. ಅದನ್ನು ಆ ಬೇಸಲ್ಲಿ ದಿಕ್ ಇನ್ಸ್ಟಾಲ್ ಮಾಡಿಕೊಟ್ಟು ಅದು ಸೂರ್ಯ ಪೂರ್ವದಿಂದ ಪಶ್ಚಿಮ ಉದಯಿಸಿದಾಗ ಅದು ಕ ರೇಷಿಯೋ ಬಂದ್ಬಿಟ್ಟು ಕರೆಕ್ಟಾಗಿ ಫಿಕ್ಸ್ ಮಾಡಿ ಇಟ್ಟಿರ್ತೀವಿ fifteen ಡಿಗ್ರಿಯಲ್ಲಿ.
okay okay
ಅವಾಗ ಅದು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಮತ್ತು ಅದು ಎಕ್ಸ್ಟ್ರಾ ಪವರ್ ಜನ್ರೇಟ್ ಆಗೋಕ್ಕೆ ಎಕ್ಸ್ಟ್ರಾ ಪ್ಯಾನಲ್ ಫಿಟ್ ಮಾಡಿರ್ತೀವಿ.
ಓಕೆ
ಫೈವ್ ಎಚ್ ಪಿಗೆ ಆಗಬೇಕು ಅಂದರೆ ಒಂಬತ್ತು ಪ್ಯಾನಲ್ ಕೊಟ್ಟಿರ್ತೀವಿ. ಅದು ಸೂರ್ಯ ಡೌನ್ ಆದಾಗ ಅದು ಎಕ್ಸ್ಟ್ರಾ ಪವರ್ ಜನ್ರೇಟ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿ ನೀರು ಬರೋ ಥರ ಮಾಡಿಕೊಡುತ್ತೆ ಸರ್.
ಸೊ ಆಮೇಲೆ ಏನಂದ್ರೆ ಈಗ ಮಳೆ ಬಂದಾಗ, ಈಗ ಮುಂಗಾರು ಮಳೆ ಸ್ಟಾರ್ಟ್ ಆದಾಗ ಸೊ ಹಾವಿನ ಕಲ್ಲೆಲ್ಲ ಬೀಳೋದು ಆ ಥರ ಪ್ರಾಬ್ಲಮ್ ಆದಾಗ ಇದೇನಾದ್ರು ಪ್ಯಾನಲ್ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ?
ಯಾವುದೇ ಕಾರಣಕ್ಕೂ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಹಾಂ
ಇದು ನೀವು ಮಳೆ ಬಂದ್ರೂ ಇದೇ ಓಪನ್ ಪ್ಲೇಸಲ್ಲೇ ಇದೇ ಥರ ತೋರಿಸ್ಬೋದು, ಇಟ್ಟಿರ್ಬೋದು.
ಓಕೆ.
ತಿಂಗ್ಳಿಗೊಂದ್ಸಲ ಇದನ್ನ ಡಸ್ಟ್ ಕ್ಲೀನ್ ಮಾಡ್ಕೊಬೇಕು. ಸಂಜೆ ಆರು ಗಂಟೆ ಮೇಲೆ ನೀವು ಡಸ್ಟ್ ಕ್ಲೀನ್ ಮಾಡ್ಕೊಂಡ್ರೆ ನೀಟಾಗಿ ಏನು ಪ್ರಾಬ್ಲಮ್ ಆಗಲ್ಲ. ತಿಂಗ್ಳಿಗೊಂದ್ಸಲ, ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಡಸ್ಟ್ ಜಸ್ಟ್ ವಾಶ್ ಕಾಟನ್ ಕ್ಲಾತಲ್ಲಿ ವಾಶ್ ಮಾಡ್ಕೊಂಡ್ರೆ ಸಾಕು. ಟ್ವೆಂಟಿ ಫೈವ್ ಇಯರ್ಸ್ ಇದು ವ್ಯಾರಂಟಿ ಇರುತ್ತೆ. Work performance twenty five years ಇರುತ್ತೆ.
ಸೊ ಈಗ ಏನಂದ್ರೆ ಈಗ SOLAR ದೊಡ್ಡದಾಗ ಹಾಕ್ಸ್ಕೊಂಡ್ರು ಬೋರಲ್ಲಿ ನೀರು ಎಷ್ಟಿದೆಯೋ ಅಷ್ಟು ಆನ್ ಮಾಡಿ ಬೇಕಂದಾಗ ಆಫ್ ಮಾಡ್ಕೋಬೋದು, ಬೇಕಾದ್ರೆ ಪವರ್ ಸೇವ್ ಮಾಡ್ಬೋದು.
ಹ್ಞೂ ಮಾಡ್ಕೊಬೋದು. ಆಟೋಮೆಟಿಕ್ ಮೊಬೈಲಲ್ಲೂ ನಾವು ಆಪ್ಷನ್ ಕೊಟ್ಟಿರ್ತೀವಿ, ರಿಮೋಟ್ ಮೊಬೈಲ್ ಸರ್ವಿಸ್ ಅಂತ.
ಓಕೆ. ಹಾಂ
ಅದನ್ನು ನೀವು ಮನೇಲಿ ಕುತ್ಕೊಂಡು ನೀವು ಆಪ್ರೇಟ್ ಮಾಡ್ಕೊಬೋದು. ಆ ಡ್ರೈವ್ಗೆ ನಾವು ಸಿಮ್ ಕಾರ್ಡ್ ಹಾಕ್ಕೊಟ್ಟಿರ್ತೀವಿ, ಅವ್ರದ್ದೇ ರೈತರೇ ಸಿಮ್ ಕಾರ್ಡ್ ಹಾಕ್ಕೊಂಡಿರ್ಬೇಕು.
ಓಕೆ. ಸೊ ಏನೋ ಸೊ ಈಗ ಮೋಟ್ರು ನೀರಿಲ್ಲದೆ ಡ್ರೈ ಓಡ್ತಾ ಇದೆ ಅಂತ ಏನಾದ್ರು ನಿಮ್ಗೊಮ್ಮೆ ಮೆಸೇಜ್ ಏನಾದ್ರು ಬರುತ್ತಾ ನಿಮ್ಮ ಅದೇ ಹೇಳಿದ್ರಲ್ಲೇ?
ಹಾಂ, ಅದು ನೀರಿಲ್ಲದೆ ಅಂತಂದರೆ ನೀರು ಸ್ಟಾರ್ಟ್ ಆದಾಗಲೇ ಅದು ಬಂದ್ಬಿಡುತ್ತೆ, ಗೊತ್ತಾಗುತ್ತೆ ನೀರಿದೆ ಇಲ್ಲ ಅಂತನ್ನೋದು.
ಓಕೆ.
ಆವಾಗ ನಾವು ನೋಡ್ಕೊಂಡು ಆಫ್ ಮಾಡ್ಕೊಬೇಕಾಗುತ್ತೆ ಸರ್ ಅದು. ಹ್ಞೂ
ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ನಮ್ಮ ಪ್ರಾಡಕ್ಟು ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮದು ಎಲ್ಲ ತೋಟಗಾರಿಕೆ ಇಲಾಖೆಯಲ್ಲಿ, ಕೃಷಿ ಇಲಾಖೆಯಲ್ಲಿ ಎಲ್ಲ ಎಂಪ್ಯಾನಲ್ ಆಗಿದ್ದೀವಿ.
ಹಾಂ
ಒಳ್ಳೆ ಹೋದ ವರ್ಷ ಎಲ್ಲ ನಾವು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ. ಈ ವರ್ಷವೂ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಓಕೆ
ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸಿಡಿನ ನೀವು DRIP ಮತ್ತು ಸ್ಪ್ರಿಂಕ್ಲರ್ನ ಸಬ್ಸಿಡಿ ಮುಖ ಮುಖಾಂತರ ತೊಗೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಸರ್, ನಿಮ್ಮ ರೈತರು ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ?
ನಮ್ಮನ್ನ ರೈತರು ಹೋಗಿ ತೋಟಗಾರಿಕೆ ಇಲಾ ಇಲಾಖೆಯಲ್ಲಿ ಅವ್ರಿಗೆ ಏನೇನು ಬೇಕು, ರಿಕ್ವೈರ್ಮೆಂಟ್ ಬೇಕು ಅಂತ ಹೇಳಿ ಕೇಳಿಬಿಟ್ಟು ಅವ್ರು ವರ್ಕ್ ಆರ್ಡರ್ ತೊಗೊಂಡು ಶಿವ ಇರಿಗೇಷನ್ ಸಿಸ್ಟಮ್ ಅವ್ರ ಕಡೆಯಿಂದ ನಾವು ಇನ್ಸ್ಟಾಲ್ ಮಾಡಿಸ್ಕೊತೀವಿ ಅಂತ ಹೇಳಿದ್ರೆ ಅವರೇ ಕಾಂಟ್ಯಾಕ್ಟ್ ನಂಬರು ತೋಟಗಾರಿಕೆ ಇಲಾಖೆಯಲ್ಲಿ ಇರುತ್ತೆ, ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಸೊ ನಿಮ್ಮ ಕಡೆಯಿಂದ ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಯಾರು ಸಿಗುತ್ತಾ ಆ ಥರ?
ನಮ್ಮ ಕಾಂಟ್ಯಾಕ್ಟ್ ನಂಬರು ನಾನೀಗೊಂದು ಪಾಂಪ್ಲೆಟ್ ಎಲ್ಲ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ, ಅದರಲ್ಲಿ ಎಲ್ಲನೂ ಇರುತ್ತೆ.
ಓಕೆ.
ನೀವು ಅದನ್ನು ಅದ್ರ ಪ್ರಕಾರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಸರಿ, ತಗೊಂಡು ಹೇಳಿ ಸರ್,
ಒಂದೇ ನಿಮಿಷ.
ಹೇಳಿ ಸರ್, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಕಾಂಟ್ಯಾಕ್ಟ್ ನಂಬರು ನೋಡಿ ಸರ್, ಈ ಈ ಕಾಂಟ್ಯಾಕ್ಟ್ ನಂಬರಲ್ಲಿ ನಿಮಗೆ ಯಾರು ಯಾರಿಗೆ ಕಾಲ್ ಮಾಡಿದ್ರು ನಿಮಗೆ ರೆಸ್ಪಾಂಡ್ ಮಾಡ್ತಾರೆ.
ಹಾಂ ಓಕೆ.
ಇದು ಕ್ಯೂ ಆರ್ ಕೋಡು. ನಿಮಗೆ ಜಾಗ ಎಲ್ಲಿ ಅಂತ ಹೇಳಿ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಈ ಅಡ್ರೆಸ್ಸು ಬಂದ್ಬಿಡುತ್ತೆ.
ಹಾಂ
ನಮ್ಮ ಫ್ಯಾಕ್ಟ್ರಿ ಬಂದು
ಹಾಂ
ಮುದುಗೆರೆ ವಿಲೇಜು, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕಲ್ಲಿದೆ.
ಹಾಂ ಓಕೆ
ನಿಮಗೆ ವೆಬ್ಸೈಟು ಇದೆ, ವೆಬ್ಸೈಟಲ್ಲೂ ನೀವು ನೋಡ್ಬೋದು. ಮತ್ತು ಈ ಥರ ಈ ಕಾಂಟ್ಯಾಕ್ಟ್ ನಂಬರ್ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆಲ್ಲ ಮಾಹಿತಿನೂ ಸಿಗುತ್ತೆ.
ಓಕೆ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you sir, thank you. ನಮ್ಮ ಇವ್ರನ್ನ
ವಾಸನ ಬೇಡ.
ಏ ಇಲ್ಲ, ಅವರು ಟೆ ಅವರು ನಮ್ಮ ಟೆಕ್ನಿಕ್ ಇಂಜಿನಿಯರ್.
ಎರಡೂವರೆ.
ಬ್ಲಾಕೆ ಎರಡೂವರೆ ಸಾವಿರ,
ಆ ಕಡೆದು
ಎರಡು ಎರಡು ಸೇಮೆ ಸ್ಕ್ರೀನ್ ಪ್ರಿಂಟ್.
ಪೈಪ್ ಏನ್ ಪ್ರೈಸ್ ಆಗುತ್ತೆ?
ಇದು ನೂರ ಎಪ್ಪತ್ತೊಂದು ರೂಪಾಯಿ ಎರಡು ಇಂಚು.
ಯಾವ ಗೇಜ್ ಬರುತ್ತೆ? ಟ್ವೆಂಟಿ ಫೈವ್ ಬರುತ್ತಾ?
ಹೌದು, ಟ್ವೆಂಟಿ ಅಲ್ಲ, ಇದು ಟ್ವೆಂಟಿ ಫೈವ್ ಬರುತ್ತೆ,
ಟ್ವೆಂಟಿ ಫೈವ್ ಬಂದು ಎಷ್ಟು?
ಟ್ವೆಂಟಿ ಫೈವ್ ಕೆ ಜಿ ಇದೆ.
ಆರ್ಡರ್ ಕೊಟ್ಟರೆ ನೀವು we are ಎಲ್ಗೆ ಹಾಕ್ತೀರಾ?
ರೆಡಿ ಇದೆ.
ಅಲ್ಲ.
ಹಾಂ, ಕೊಟ್ಟರೆ ಮಾಡ್ತೀವಿ, ಆರ್ಡರ್ ಕೊಟ್ಟರೆ ಮಾಡ್ತೀವಿ. ಅಲ್ಲಿ ಬುಕ್ಕಲ್ಲಿ ರಿಜಿಸ್ಟರ್ ಮಾಡಿ ಸರ್, ನಿಮ್ಗೆ ಏನು ಬೇಕು ಎಷ್ಟು ಬೇಕು ಅಂತ ಅವರೇ ಕಾಲ್ ಮಾಡಿ ಹೇಳ್ತಾರೆ. ನಿಮ್ಗೆ ಎಷ್ಟು ಬೋರ್ಗ್ ಬೇಕಿತ್ತಾ ಏನು? ಓಕೆ, ಎಷ್ಟು ಎಷ್ಟು ಎಚ್ ಪಿದು?